ಲಕ್ಷ್ಮೀ ಬಾರಮ್ಮ ಶೂಟಿಂಗ್ ವೇಳೆ ಕಣ್ಣಲ್ಲಿ ಉರಿ ಶುರುವಾಯಿತು. I infection ಆಗಿದೆ ಎಂದಷ್ಟೇ ಅಂದ್ಕೊಂಡಿದ್ದೆ. ಅದೇ ಸಮಯದಲ್ಲಿ ದೃಷ್ಟಿಬೊಟ್ಟು ಸೀರಿಯಲ್ ಶುರುವಾಗ್ತಿತ್ತು. ಅದರ ಪ್ರಮೋಷನ್ಗೆ ಅಂತ ಹೋದವಳಿಗೆ ಕಣ್ಣಲ್ಲಿ ಉರಿ ಶುರುವಾಯಿತು. ಐ ಡ್ರಾಪ್ಸ್ ಹಾಕೊಂಡು ಹತ್ತಿ ಹಾಕೊಂಡು ಮಲಗಿದ್ರೆ ಹತ್ತಿ ಎಲ್ಲ ಕೆಂಪಿಗೆ ಆಗೋಯ್ತು. ಅದು ರಕ್ತ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಕಣ್ಣಿಗೆ ನೀರು ಹಾಕೊಂಡು ಬರೋಣ ಅಂತ ಹೋದಾಗ್ಲೇ ಗೊತ್ತಾಯ್ತು ಕಣ್ಣಲ್ಲಿ ರಕ್ತ ಬರ್ತಿದೆ ಅಂತ. ಆ ಕೂಡಲೇ ಆಸ್ಪತ್ರೆ ಕರ್ಕೊಂಡು ಹೋದ್ರು. ಹೀಗೆಂದು ಶಾಕಿಂಗ್ ಘಟನೆಯನ್ನ ರಿವೀಲ್ ಮಾಡಿದ್ದಾರೆ ನಟಿ ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಲಕ್ಷ್ಮೀ ಪಾತ್ರಧಾರಿಯಾಗಿರುವ ಭೂಮಿಕಾ ರಮೇಶ್ ಅವರು ಮಾಧ್ಯಮವೊಂದರಲ್ಲಿ ನೀಡಿರುವ ಸಂದರ್ಶನದಲ್ಲಿ ಈ ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ನಡುವೆ ಒಂದಿಷ್ಟು ದಿನ ಸೀರಿಯಲ್ನಲ್ಲಿ ಭೂಮಿಕಾ ಕಾಣಿಸ್ಕೊಂಡಿರ್ಲಿಲ್ಲ. ಆದ್ದರಿಂದ ನಟಿ ಸೀರಿಯಲ್ ಬಿಡ್ತಾರೆ ಅಂತ ಸುದ್ದಿಯಾಗಿತ್ತು. ಆಗ ಅವರು ತೆಲುಗು ಸೀರಿಯಲ್ನಲ್ಲಿ ಕಾಣಿಸ್ಕೊಂಡಿದ್ರು. ತೆಲುಗುವಿಗಾಗಿ ಭೂಮಿಕಾ ಕನ್ನಡ ಸೀರಿಯಲ್ ಬಿಡ್ತಾರೆ ಅಂತ ಸುದ್ದಿಯಾಗಿತ್ತು. ಆದರೆ ಅಸಲಿಗೆ ಒಂದಷ್ಟು ದಿನ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ಳದೆ ಇರೋದಕ್ಕೆ ಹಾಗೂ ವಾಪಸ್ ಸೀರಿಯಲ್ಗೆ ಬಂದ ಮೇಲೆ ಕನ್ನಡಕ ಹಾಕಿರೋದಕ್ಕೆ ಕಾರಣವನ್ನ ತಿಳಿಸ್ತಾ ಭೂಮಿಕಾ ರಮೇಶ್ ಅಂದು ನಡೆದ ಘಟನೆಯನ್ನ ಹೇಳಿದ್ದಾರೆ. ಅದೊಂದು ಭಯಾನಕ ಘಟನೆ. ವೈದ್ಯರು ಕೊನೆಯ ಪಕ್ಷ ಹತ್ತು ದಿನವಾದರೂ ಸ್ವಲ್ಪವೇ ಸ್ವಲ್ಪ ಲೈಟಿಂಗ್ ಮುಂದೆಯೂ ಕಣ್ಣು ಒಡ್ಡಬಾರದು, ಬ್ಲಡ್ ಲೀಕ್ ಆಗುವ ಸಾಧ್ಯತೆ ಇದೆ ಅಂದ್ರು. ಆ ಸಮಯದಲ್ಲಿ ಸೀರಿಯಲ್ನಲ್ಲಿ ನಾನು ಸಾಯುವ ಸಂದರ್ಭ ಇತ್ತು. ಆದ್ದರಿಂದ ಸ್ವಲ್ಪ ರಿಲೀಫ್ ಸಿಕ್ತು. ಸಂಪೂರ್ಣ ವಿಶ್ರಾಂತಿ ಪಡೆದುಕೊಂಡಿದ್ದರಿಂದ ಸೀರಿಯಲ್ನಲ್ಲಿ ಕಾಣಿಸ್ಲಿಲ್ಲ. ಆದರೆ ವೀಕ್ಷಕರು ಅದನ್ನೇ ಬೇರೆಯದ್ದೇ ರೀತಿ ಅಂದ್ಕೊಂಡ್ರು ಎಂದಿದ್ದಾರೆ. ಇದೇ ವೇಳೆ ತೆಲುಗಿನಲ್ಲಿ ಸಕ್ರಿಯವಾಗಿರುವ ನಟಿ ಕನ್ನಡಕ್ಕಿಂತಲೂ ಅಲ್ಲಿಯೇ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಿದ್ದಾರೆ ಅಂತ ಕೆಲವರು ಕಮೆಂಟ್ ಮಾಡ್ತಿದ್ದದ್ದು ಇದೆ. ಅದಕ್ಕೂ ಉತ್ತರಿಸಿರುವ ಭೂಮಿಕಾ, ನಾನು ಕನ್ನಡದ ಹುಡುಗಿ, ಆರಂಭದಲ್ಲಿ ತೆಲುಗು ರಿಯಾಲಿಟಿ ಶೋಗೆ ಹೋಗಿದ್ದೆ ಅಷ್ಟೇ. ಆದರೆ ಕನ್ನಡವೇ ನನ್ನ ಮೊದಲ ಆದ್ಯತೆ. ನಮ್ಮ ಬೇರು ನಾವು ಬಿಡಬಾರ್ದು. ತೆಲುಗಿನಲ್ಲಿ ಒಳ್ಳೆಯ ಅವಕಾಶ ಸಿಗ್ತಿದೆಯಾದ್ರೂ ಕನ್ನಡವೇ ನನಗೆ ಸರ್ವಸ್ವ ಅಂತ ನಟಿ ಕನ್ನಡದ ಮೇಲಿನ ಪ್ರೀತಿಯನ್ನ ಹೇಳ್ಕೊಂಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.